ಎಂತ ಕನ್ಫ್ಯೂಸ್ ಆಗಿ.
2 hours later, 2 hours later.
ಹಾ.
ನಮ್ಗೆ ನಿನ್ನೆ ರಾತ್ರಿ ಅಲ್ಲ ನಾವು ಬಂದದ್ದು, ಸೊ ಈ ಪುರಿ ಸಿಟಿಯನ್ನ ತೋರಿಸ್ಲಿಕ್ಕೆ ಆಗ್ಲಿಲ್ಲ. ಈಗ ನೋಡಿ, ನಾನು ನಿಮ್ಗೆ ತೋರಿಸ್ತಿದ್ದೇನೆ. ಇದದ್ದು ಕಲರ್ ಕಾಂಬಿನೇಷನ್ ನೋಡಿ, ಎಲ್ಲ ಕೂಡ ಒಂಥರ ಸ್ಯಾಂಡ್ ಸ್ಟೋನ್ ಕಲರ್ ಅಲ್ಲೇ ಪೇಂಟ್ ಮಾಡಿದ್ದಾರೆ ಫುಲ್ ಸಿಟಿಯನ್ನೇ ಆಲ್ಮೋಸ್ಟ್ ಆಗಿ. ನೋಡಿ, ಎಲ್ಲ ಕಡೆ ಅದೇ ಕಲರ್ ಇದೆ. ನಿಮ್ಗೆ ಇವನ್ ಒಂದು ಸಣ್ಣ ಸಣ್ಣ ಮಾಲ್ಸ್ ತರ ಮಾಡಿದ್ರು, ಬಿಲ್ಡಿಂಗ್ಸ್ ತರ ಇದ್ರು, ಎಲ್ಲ ಒಂದೇ ಕಲರ್ ಅಲ್ಲಿ ಒಂದೇ ಟೈಪ್ ಆಫ್ ಆರ್ಕಿಟೆಕ್ಚರ್ ಡಿಸೈನ್ ಮಾಡ್ಕೊಂಡು ಮಾಡಿದ್ದಾರೆ. ಇದು ತುಂಬಾ ಚಂದ ಉಂಟು ನೋಡಿ, ಜಗನ್ನಾಥ್ ಪುರಿದು ಟೆಂಪಲ್ ಜಾಗ ಕೂಡ. ಈಗ ನಾವು ಆಕ್ಚುಲಿ ಚಿಲ್ಕಾ ಲೇಕ್ ಹೋಗುವ ಅಂತಿದ್ವಿ, ಬಟ್ ಅದು ತುಂಬಾ ದೂರ ಇದ್ರದ್ರಿಂದ ಮತ್ತೆ ಅದು 5 ಗಂಟೆಗೆನೆ ಕ್ಲೋಸ್ ಆಗುದ್ರಿಂದ ನಾವು ಇಲ್ಲೇ ಲೋಕಲ್ ಅಟ್ರಾಕ್ಷನ್ಸ್ ನೋಡುವ ಮತ್ತೆ ಇಲ್ಲಿದ್ದು ಚಾಟ್ಸ್ ಎಲ್ಲ ಟೇಸ್ಟ್ ಮಾಡುವ ಅಂತ ಹೇಳಿ ಇಲ್ಲಿ ಬಂದ್ವಿ. ಈಗ ನಾವು ಗೋಲ್ಡನ್ ಬೀಚ್ಗೆ ಹೋಗ್ತಿದ್ದೇವೆ, ಪುರಿ ಬೀಚ್ಗೆಲ್ಲ ಹೋಗ್ತೇವೆ. ನೋಡಿ, ಸಿಟಿಯನ್ನೊಂದು ನೋಡಿ, ಭಾರಿ ಚಂದದ ರೋಡ್ ಇದು. ವೆಸ್ಟ್ ಗೇಟ್ ಗೆ ಹೋಗುದು, ಪಶ್ಚಿಮ ದ್ವಾರ ಅಂತ ಹೇಳ್ಬೋದು. ಪಶ್ಚಿಮ ದ್ವಾರ ಜಗನ್ನಾಥ್ ಪುರಿ ದೇವಸ್ಥಾನ. ಇಲ್ಲಿ ನಮ್ಗೆ ನಮ್ಮ ಹೋಟೆಲ್ನವರೆಲ್ಲ ಹೇಳಿದ್ರು ಚಾಟ್ಸ್ ಎಲ್ಲ ಒಳ್ಳೆ ಸಿಗ್ತದೆ ಅಂತ ಹೇಳಿ, ಅದಕ್ಕೆ ನಾವು ಹೊರಟಿದ್ದೇವೆ.
ಕಾರು ಮಿತ್ತು ಬಾಡಿಯ.
ನೋಡಿ, ಇನ್ನು ಸಹ ನಾನು ನಿಮ್ಗೆ ಕರೆಕ್ಟ್ ಆಗಿ ಫ್ಲಾಗ್ ತೋರಿಸ್ತೇನೆ. ಈಗ ನೋಡಿ, ಇದು ನಮ್ಮ ಇಂಡಿಯಾದ ಫ್ಲಾಗ್ ಹೇಗೆ ಉಂಟು, ಅಲ್ಲಿ ಜಗನ್ನಾಥ್ ಪುರಿದು ಫ್ಲಾಗ್ ಹೇಗುಂಟು ನೋಡಿ. ಅದು ಆ ಕಡೆ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ, ಇದು ಒಂದು ಡೈರೆಕ್ಷನ್. ಇಲ್ಲಿ ಎಲ್ಲ ಒಂದು ಮುನ್ಸಿಪಲ್ ಮಾರ್ಕೆಟ್ ಕೂಡ ಎಲ್ಲ ಸ್ಯಾಂಡ್ ಸ್ಟೋನ್ ಕಲರ್ ಅಲ್ಲೇ ಮಾಡಿದ್ದಾರೆ. ಎಷ್ಟು ಚಂದ, ಎಲ್ಲ ಒಂದೇ ಟೈಪ್ ಆಫ್ ಕಲರ್, ಒಂಥರ ಓಲ್ಡ್ ಸಿಟಿ ತರ ಕಾಣುತ್ತದೆ. ನಾವು ಜೈಪುರ್ ಹೋದಾಗ ಸಹ ಅಲ್ಲಿ ಕೂಡ ಹಾಗೇನೆ ಪಿಂಕ್ ಸಿಟಿ ತರ ಇತ್ತು. ಇಲ್ಲಿ ಒಂಥರ ಏನ್ ಹೇಳ್ತಾರೆ, ಇದು ಸ್ಯಾಂಡ್ ಸ್ಟೋನ್ ಕಲರ್ ಸಿಟಿ ತರ, ಓಲ್ಡ್ ಟೆಂಪಲ್ ಸಿಟಿ ತರ. ನೋಡಿ, ಎಲ್ಲ ಬಿಲ್ಡಿಂಗ್ ಒಂದೇ ತರ ಕಾಣುತ್ತೆ. ಇದೇ ಒಂಥರ beauty of Jagannath Puri and Odisha. I guess. ಇಲ್ಲಿ ಇದು ಬರ್ಂಟ್ ಆಗಿರುವಂತಹ ಚೇನಾ ಪೋಡ ಇರ್ತದೆ, ನೋಡುವ ಹೇಗೆ ಟೇಸ್ಟ್ ಅಂತ. ಇದುವೇ ಚೇನಾ ಪೋಡ, ನೋಡುವ ಹೇಗುಂಟಂತ.
ಹ್ಮ್.
ಇದು ನೋಡಿ, ಇಲ್ಲಿ ಬರ್ಂಟ್ ಆಗಿರುವ ಪ್ಲೇಸ್ ಒಂಥರ ಡಿಫ್ರೆಂಟ್ ಉಂಟು. ಇದು ಒಂಥರ ಪನ್ನೀರ್ ತರವೇ ಕಾಣ್ತದೆ. ಇದ್ರ ಹೆಸರು ಚೇನಾ ಪೋಡ ಅಂತೆ. ಇಲ್ಲಿ ಒಡಿಶಾದು ಫೇಮಸ್ ಸ್ವೀಟ್. ನಮ್ಮ ಪನ್ನೀರ್ ಹಾಗೆ ಉಂಟು.
ಒಳ್ಳೆದೆಯಾ?
ಇದು ಬರ್ನ್ ಫ್ಲೇವರ್ ಒಮ್ಮೆ ನೋಡುವ ಹೇಗುಂಟಂತ. ಅದು ತುಂಬಾ ಚಂದ ಅಂತ ಇಲ್ಲಿದು ಬರ್ನ್ ಫ್ಲೇವರ್.
ಹ್ಮ್.
ಮೈಸೂರು ಪಾಕ್ ತರ ಟೇಸ್ಟ್ ಉಂಟು.
ಸ್ವೀಟ್.
ಮೈಸೂರು ಪಾಕ್ ಅಲ್ಲ, ನಮ್ದು ಧಾರವಾಡ ಪೇಡ ಇದೆಯಲ್ಲ ಅದೇ ತರ, ಬಟ್ ಪನ್ನೀರ್ ಇದು.
ಎಷ್ಟು ರೇಟಿಂಗ್? ಹಾ, ರೇಟಿಂಗ್
ತುಂಬಾ ಚಂದ ಉಂಟು ಸ್ವೀಟ್.
ರೇಟಿಂಗ್
4 ಸ್ಟಾರ್ಸ್.
4 ಆಯ್ತಲ್ಲ, ಇಷ್ಟೇ ಅಲ್ಲ ಇಲ್ಲಿ.
ಎಸ್. ಹಾ, ಇಲ್ಲಿ ಇಷ್ಟೇ. ಇದೊಂದು ನೋಡಿ, ನಮ್ಗೊಂದು ಇಲ್ಲಿ ಪುಣ್ಯವೇ, ಇದೊಂದು ನಮ್ಗೆ ನೋಡ್ಲಿಕ್ಕೆ ಸಿಕ್ಕಿತು. ಇದು ಲೋಕನಾಥ್ ಮಂದಿರದಿಂದ ಜಗನ್ನಾಥ್ ಮಂದಿರಕ್ಕೆ ಹೋಗ್ತಾ ಇದೆ ಅಂತೆ. ದೇವಿದಿದು. ಆ ಕಡೆನ ಜಗನ್ನಾಥ್ ಮಂದಿರ ಈ ಕಡೆ ಇದೆಯಲ್ಲ, ಇಲ್ಲಿಗೆ ಹೋಗ್ಲಿಕ್ಕೋಸ್ಕರ ಈ ಒಂದು ಎಲ್ಲರೂ ನೋಡಿ ಎತ್ಕೊಂಡೇ ಹೋಗ್ತಿದ್ದಾರೆ. ರಥ ಎಲ್ಲ ಇರ್ತದಲ್ಲ ಜಾತ್ರೆ ಟೈಮಲ್ಲಿ ಎಲ್ಲ, ಹಾಗೇನೆ ಇವರದು ಈ ತರ ಪಲ್ಲಕ್ಕಿ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಟೆಂಪಲ್ ಇದು ಎದುರು ನಾವಿಲ್ಲಿ ಒಂದು ಪಾನಿಪುರಿ ತಿನ್ನುವ ಅಂತ ಬಂದಿದ್ದೇವೆ.
ಏತಕ್ಕೆ?
10 ರೂಪಾಯಿ ಒಂದು ಪ್ಲೇಟ್ ಪಾನಿಪುರಿ, 10 ರೂಪಾಯಿ. ನೋಡುವ ಇಲ್ಲಿದ್ದು ಟೇಸ್ಟ್ ನೋಡುವ. ಎಲ್ಲವನ್ನು ಸಹ ನಾವು ಹೈಜೀನ್ ಅಲ್ಲಿ ಜಡ್ಜ್ ಮಾಡ್ಲಿಕ್ಕೆ ಆಗುದಿಲ್ಲ. ಇವತ್ತೊಂದು ಟೇಸ್ಟ್ ನೋಡಿಯೇ ಬಿಡುವ. ಎಲ್ಲರೂ ಬಾರಿ ಹೊಗಳ್ತಾರೆ ಇಲ್ಲಿ ಪಾನಿಪುರಿ ಎಲ್ಲ ತುಂಬಾ ಚಂದ ಸಿಗ್ತದೆ ಅಂತ ಹೇಳಿ. ಟೇಸ್ಟ್ ನೋಡಿ ಮತ್ತೆ ಹೇಳ್ತೇನೆ, ಸುಮ್ಮನೆ ಹೈಪ್ ಅಥವಾ ರಿಯಲ್ ಆಗಿ ಒಳ್ಳೇದುಂಟಾ. ಇಷ್ಟು ಹೊತ್ತು ಕಾದು ಕಾದು ಸಿಕ್ಕಿತು. ಇದನ್ನಾಗ ಅವ್ರು ಬೇರೆ ಸ್ಟೈಲಲ್ಲಿ ತಿಂದ್ರಪ್ಪ, ಜಾಸ್ತಿ ಇಲ್ಲ ಅದೆಲ್ಲ ತಿನ್ಲಿಕ್ಕೆ. ಸಪ್ಪೆ
ಇದೆಲ್ಲರೂ ಉಪ್ಪು ಚಪ್ಪೆನಾ ಅಂತ.
ಕಡ್ಲೆ ಬರ್ತದೆ ಟೇಸ್ಟ್. ನಮ್ಮ ಪಾನಿಪುರಿ ಆಗಿಲ್ಲ,
ಹೈಪಿನಷ್ಟುಂಟಾ?
ಸಪ್ಪೆ ಸಪ್ಪೆ ಹೇಳಿದಕ್ಕೆ ಮೆಣಸು ಇದು ಮಾಡ್ತಿದ್ದಾರೆ. ಖಾರ ಉಂಟು ಆಕ್ಚುಲಿ. ಸಪ್ಪೆ ಚಂದ ಉಂಟು ಮಾತ್ರ, ತರ ಬೇರೆನೆ ಫ್ಲೇವರ್, ನಮ್ಮದಾಗ್ಲೇ ಅಲ್ಲ. ಸ್ವಲ್ಪ ಕೂಡ ನಮ್ಮ ಪಾನಿಪುರಿ ಆಗಿಲ್ಲ. हम लोगों को पता नहीं है.
20 ರೂಪಾಯಿ ಆಯ್ತಾ?
ಏಕ ಬೀಸ್ ಸರ್
ಒಂಜಿ ಟೇಸ್ಟ್.
ಬರ್ತಾ ಉಂಟು ಅದು.
ಹಾ,
ನೋಡಿ ಇದು ಹೇಗೆ ಮಡ್ಚಿ ಮಡ್ಚಿ ಉಂಟು ಅಂತ.
ಎಂತ ಕನ್ಫ್ಯೂಸ್ ಆಗಿ.
2 hours later, 2 hours ಲೇಟರು.
ಹಾ, ಏನಾಯ್ತು? ಚಪ್ಪೆ ಆಯ್ತಾ?
ಏನಂತಲೇ ಅರ್ಥ ಆಗ್ಲಿಲ್ಲ ಇದು.
ಎಂತ ಸ್ವೀಟ್ ಇಲ್ವಾ?
ನೀವು ತುಕ್ಕುಡಿಯನ್ನ ಶುಗರ್ ಸಿರಪಿಗೆ ಹಾಕಿದ್ರೆ ಹೇಗೆ ಆಗ್ತದೆ?
ಅದೇ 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 ತರ ಒಂದು ಬರ್ತದೆ ನಮ್ಮ ಆಚೆ ಸಹ ಈ ತರ ಅಂಗಡಿಯಲ್ಲಿ
ಸೇಮ್ ಹಾಗೇನೆ ತುಕ್ಕುಡಿ ಅಂತ ತಕೊಳ್ಳಿ, ಶುಗರ್ ಸಿರಪಿಗೆ ಹಾಕಿ ಅದನ್ನ ಈ ತರ ರೌಂಡ್ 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 ಲಾಟಿ ಕಾಜ ಆಗ್ತದೆ.
ಓಕೆ, ಎಷ್ಟು ಸ್ಟಾರ್?
1.5. ನಂಗೆ ಅರ್ಥ ಆಗ್ಲಿಲ್ಲ ಏನ್ ಮಾಡುದಂತ ಇದನ್ನು.
ಓಕೆ.
ಇಲ್ಲಿ ನೋಡಿ, ನಾವೀಗ ಪುರಿ ಬೀಚ್ಗೆ ಬಂದ್ವಿ. ಪುರಿ ಬೀಚ್, ಗೋಲ್ಡನ್ ಬೀಚ್ ಎಲ್ಲ ಕನೆಕ್ಟೆಡ್ ಅಂತೆ. ಇದು ಬ್ಲೂ ಫ್ಲಾಗ್ ಬೀಚ್ ಕೂಡ ಹೌದು. ಇದೊಂಥರ ಬೀಚ್ ಸೈಡ್ ಅಲ್ಲಿ ರೋಡ್ ಹೋದ್ರು ಬೀಚ್ ಒಳಗಡೆನೆ ಒಂದು ಜಾತ್ರೆ ತರ ಉಂಟು. ತುಂಬಾ ಥಿಂಗ್ಸ್ ನೋಡಿ, ಎಲ್ಲ ಕಡೆ ಉಂಟು ಇಲ್ಲಿ. ಫುಲ್ ಸ್ಟಾಲ್ಸ್ ಮೇಲೆ ಸ್ಟಾಲ್ಸ್, ಸ್ಟಾಲ್ಸ್ ಮೇಲೆ ಸ್ಟಾಲ್ಸ್. ಬೀಚ್ ಕಡೆ ಕೂಡ ತುಂಬಾ ಸ್ಟಾಲ್ಸ್ ಇದೆ. ನೋಡುವ, ಅಲ್ಲೆಲ್ಲ ಹೋಗಿ ನೋಡುವ. ನೋಡಿ, ಫೈನಲಿ ಇದು ಗೋಲ್ಡನ್ ಬೀಚ್ ಆ ಕಡೆ, ಇದು ಈ ಕಡೆ ಪುರಿ ಬೀಚ್. ಎಲ್ಲ ಬೀಚೇ, ಒಂದೇ ನೀರಲ್ಲ. ಸೊ ಇದು Bay of Bengal first of all. ಇದು ನಮ್ಮ ಅರೇಬಿಯನ್ ಸಿ ಅಲ್ಲ. ಚಂದ ಅಲ್ವಾ Puri city? Full road side ಅಲ್ಲೆಲ್ಲ ಥಿಂಗ್ಸ್ ಎಲ್ಲ ಉಂಟು. ಅಲ್ಲಿ ತುಂಬಾ ದೊಡ್ಡ ಜಾತ್ರೆನಿತ್ತು. ನಾವು ಸ್ವಲ್ಪ ಈ ಕಡೆ ಬಂದ್ವಿ. ಸ್ವಲ್ಪ ಹೊತ್ತಲ್ಲಿ ಕೂತ್ಕೊಳ್ಳು. ಭಯ್ಯ, ಏಕ್ ಚಿಕನ್ ಪಕೋಡ ಏಕ್ ಪ್ಲೇಟ್ ಕಿತ್ನಾ? 100 ರೂಪಾಯಿ. 100 ರುಪೀಸ್ ಅಂತೆ. ನೋಡ ಹೇಗಿದೆ ಚಿಕನ್ ಪಕೋಡ. ಚಿಕನ್ ಕಬಾಬ್ ಗೊತ್ತು ನಮ್ಗೆ, ಚಿಕನ್ ಪಕೋಡ ಹೇಗುಂಟ? ಗೂಗಲ್ ಪೇ. ನೋಡಿ, ಇಲ್ಲಿ ಎರಡು ಟೈಪ್ ಆಫ್ ಚಟ್ನಿ ಕೊಟ್ಟಿದ್ದಾರೆ. ನಾನು ಆಕ್ಚುಲಿ ಇದನ್ನು ಯೂಟ್ಯೂಬ್ ಅಲ್ಲಿ ನೋಡಿದ್ದೇನೆ. ಇದೊಂದು ಚಿಕನ್ ಕಬಾಬ್ ತರನೇ, ಬಟ್ ತುಂಬಾ ಜಾಸ್ತಿ ಕ್ರಂಚ್ ಉಂಟು.
ಕೊಡ್ಬೋದಾ?
ಸಾಸ್ ಬೇಡ, ಹಾಗೇನೆ ಒಳ್ಳೆದಾಗ್ತದೆ.
ಓಕೆ.
ಹಾ, ಏಕ್ ಪ್ಲೇಟ್.
20 रुपये है छोटा।
ಹಾ, ಚುಟ್ಟ ಉಂಟಾ?
तेल तेल डालेंगे।
नाम हाँ, तेल थोड़ा डालना। नाम क्या है उसका?
इसका हिंदी में झालमुड़ी बोलते हैं, हिंदी में।
जाल मुड़ी।
आपकी तेलुगु भाषा में तो मालूम है।
नहीं नहीं, हम लोग कन्नड़ा, कर्नाटका से।
ये झालमुड़ी, झालमुड़ी
जाल मुड़ी ना, हम लोग मैंगलोर में चरमुरी बोलते हैं।
क्या चरमुड़ी ये आइटम को
चरमुरी। हाँ हाँ, चरमुरी।
यहाँ पे ज़्यादा बांग्ला लोग है, उड़िया लोग है, इसको झालमुड़ी बोलते हैं, झालमुड़ी।
जाल मुड़ी।
हिंदी लोग जो आते हैं वो बोलते हैं भेल बोलते हैं।
बेल, हाँ।
हाँ, कोई दारू पी के आके आते वो बोल देता है वो नहीं नहीं ये चखने आ जाओ, चखने
बेल दे दो। हाँ। <laughs>
झालमुड़ी।
जाल।
ଆମେ କହୁଛେ ମୁଢ଼ି, ସିଏ କହୁଛନ୍ତି ମୁଢ଼ି, MURI ମୁଢ଼ି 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 କତ କହো ମୁଢ଼ି।
चरमुरी हम लोग वहां पर कोकोनट ऑयल से बना देते हैं, यहाँ पर मस्टर्ड ऑयल ना।
मस्टर्ड ऑयल, हाँ। इसको डालेंगे,
हाँ, थोड़े डाल दीजिए। ಇದು ಮಸ್ಟರ್ಡ್ ಆಯಿಲ್, ನೋಡುವ ಟೇಸ್ಟ್ ಹೇಗೆ ಆಗ್ತದೆ.
ये मिर्ची डालेंगे, हरी मिर्ची,
ಹಾ, ಥೋಡ.
नींबू, ठीक है।
हाँ, नींबू ज्यादा।
यूट्यूब में डालेंगे, यूट्यूब में
हमारा चैनल है।
चैनल है, नाम क्या है
हाँ, Abhi Vishi diaries.
क्या?
Abhi Vishi diaries.
ये खाने वाला वीडियो बनाते हैं, खाने वाला,
हाँ, खाने वाला, चखने वाला।
ಹಾ, ಖಾನೆ ಅವರು.
लाइक हम लोग मैंगलोर से आ रहे हैं ना।
बैंगलोर से।
मैंगलोर, मैंगलोर, कर्नाटका।
हाँ,
आपकी नाम भैया?
मेरा नाम सुकांत है, सुकांत।
मैडम ಸುಖಾಂತ್. ಓಕೆ, ನಿಮ್ಗೆ ಚಂದ ಮಾಡಿ ಇಲ್ಲಿ ಒಳ್ಳೆ ಎಕ್ಸ್ಪ್ಲೇನ್ ಎಲ್ಲ ಮಾಡಿ ಮಾಡಿ ಹೇಳ್ತಿದ್ದಾರೆ.
ये वीडियो आज डालेंगे ना कल?
वो एडिटिंग करना पड़ेगा ना, बहुत ज्यादा है आज।
हाँ हाँ
कोणार्क हम लोग घूम के आया।
हाँ हाँ, देखिए नमक ठीक है,
थोड़ा
डालेंगे।
ನೋಡಿ, ಇಲ್ಲಿ ತೆಂಗಿನಕಾಯಿ ಎಲ್ಲ ಹಾಕಿದ್ದಾರೆ, ನೋಡು ಹೇಗೆ ಉಂಟು ಅಂತ. ನಾನು ಆಗ ಟೇಸ್ಟ್ ನೋಡಿದೆ, ಒಳ್ಳೇದಿತ್ತು. ಈಗ ಉಪ್ಪು ಹಾಕಿ ಇನ್ನೂ ಸಹ ಸ್ವಲ್ಪ ಟೇಸ್ಟ್ ಆಯಿತು. ಆಯ್ತು, ಅವರು ಸ್ಟಾಲ್ ಇಟ್ಕೊಂಡು ಹೋಗ್ತಿದ್ದಾರೆ.
ಬೆಸ್ಟ್ ಮಾರ್ರೆ, ಸ್ಟಾಲ್ ಇಟ್ಕೊಂಡು ಎಲ್ಲಿ ಬೇಕಾದಲ್ಲಿ ಹೋಗ್ಬೋದು. ಹೋಗ್ತಾರೆ ನೋಡಿ.
ಅಣ್ಣ ಹೋದ್ರು.
ಹೇಗಿದೆ, ಎಷ್ಟು ಸ್ಟಾರ್?
ಇಲ್ಲಿ ನಂಗೆ ತಿನ್ಲಿಕ್ಕೆ ಆಗ್ತಾ ಇಲ್ಲ ಇದು.
ಅದು ನಂಗೆ ಕೊಡಿ.
ಓಕೆ, ಈಗ ಒಂದೊಂದು ಸರಿ ಒಂದು ಫುಲ್ ಮುಷ್ಟಿ ಹಾಕಿ ನೋಡುವ.
ಒಳ್ಳೆದೆ, ನಂಗೇನೆ ಸ್ವಲ್ಪ ಬರ್ತುಂಟು ಸ್ವಲ್ಪ ಟೇಸ್ಟ್.
ಹ್ಮ್
ಟೇಸ್ಟ್ ಒಳ್ಳೆ ಇದೆ ಮೋಸ್ಟ್ಲಿ.
ಹ್ಮ್ ಸತ್ಯ ಚಂದ ಉಂಟು. ಅದು ಬೇಲಲ್ಲ, ಸೂಪರ್ ಆಗಿದೆ.
ಎಷ್ಟು ಸ್ಟಾರ್?
ಹುಳಿ ಎಲ್ಲ ಹಾಕಿ. ಅದು ನಮ್ಮ ಚರ್ಮುರಿ ಆ ರೇಂಜಿಗೆ ಬರಲಿಲ್ಲ. 4.5, 4 4.
Okay okay, thank
ಚರ್ಮುರಿ ಆದ್ರೆ ನಮ್ದು 5. <laughs> Okay, bye bye.
okay ಹಾಗಾದ್ರೆ.